ನಮಸ್ಕಾರ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ, ನಮ್ಮೂರಿನಲ್ಲಿ ಇವತ್ತು ಇರುವ ವಾತಾವರಣ ಹಾಗೂ ಇಲ್ಲಿರುವಂಥ ಪರಿಸರ ಹೇಗಿದೆ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ತುಂಬ ಮಳೆಯ ವಾತಾವರಣ ಇತ್ತು, ಮೋಡ ಮುಸುಕಿದ ವಾತಾವರಣ ಇತ್ತು. ನೋಡಲು ಏನೋ ಒಂದು ರೀತಿ ಚೆನ್ನಾಗಿತ್ತು. ಹಾಗಾಗಿ ಒಂದು ವಿಡಿಯೋ ಮಾಡಿದೆ. ನೋಡಿ ಸ್ನೇಹಿತರೆ, ಈ ವಾತಾವರಣ, ಈ ಪರಿಸರ ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ಪ್ಲೀಸ್. ನೋಡಿ ಸ್ನೇಹಿತರೆ, ಈ ವಾತಾವರಣ ನೋಡಲು ಎಷ್ಟು ವಿಹಂಗಮನವಾಗಿದೆ. ಹಕ್ಕಿ ಚಿಲಿಪಿಲಿಗಳ ಗಾನ, ಏನೋ ಒಂದು ರೀತಿ ನೋಡಲು ಚಂದ ಅಲ್ವಾ? ಎಷ್ಟೋ ಮೈಂಡ್ ಸ್ಟ್ರೆಸ್ಗಳಿದ್ರೆ ತುಂಬ ಪೀಸ್ಫುಲ್ ಆಗಿಬಿಡ್ತೀವಲ್ಲ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮುಖಾಂತರ ತಿಳಿಸಿ ಪ್ಲೀಸ್. ಸ್ನೇಹಿತರೆ, ನನಗಂತೂ ಈ ರೀತಿ ವಾತಾವರಣ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಎಸ್ಪೆಷಲಿ ಅಂದರೆ ನನಗೆ ಪ್ರಕೃತಿ ಅಂದರೆ ತುಂಬ ಪ್ರೀತಿ, ಮರಗಿಡಗಳಂದರೆ ತುಂಬ ಪ್ರೀತಿ. ಸ್ನೇಹಿತರೆ, ನನ್ನ ಚಾನಲ್ ನೋಡ್ತಕ್ಕಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್.